ಲೈಕ್ ಸಬ್ಸ್ಕ್ರೈಬ್ ಮಾಡ್ರಿ ಅಣ್ಣರಿಗೆ, ಹಂಗೂ ಫಾಲೋ ಮಾಡ್ರಿ, ಕಮೆಂಟ್ ಮಾಡ್ರಿ.
Thank you so much. ಏ 9ರೊಳಗೆ ಬರಂಗಿಲ್ಲ ಅಂತ ಏನ? ಅಲ್ಲಿ ಈಗ ಎಷ್ಟು ಒಂದು 8, 8.5 ಕೊಟ್ಟಿರ್ಬೇಕು ನೀನು ಅಷ್ಟೇ.
ಯಾವ ಬರ್ತಾವ ಹೋಗೋಣ. ಅಯ್ಯೋ ಯಪ್ಪ, ಏನು ಹೇಳಿದ್ ನಾನು?
ಹಾಂ ದೋಸ್ತ ನೋಡ್ರಿ, ಇದು ಮರಿ ನಿಂತಿರುವಂತ ಲುಕ್ ನೋಡ್ರಿ ಹೆಂಗೈತಿ. ಅಪ್ಪಿ ಎಷ್ಟಲ್ಲ ಇದೆ?
ಎಂಟಲ್ಲ.
ಎಂಟಲ್ಲ. ಯಾವ್ರದ?
ಹುಬ್ಳಿ ಅಣ್ಣ.
ಹುಬ್ಳಿ. ದೋಸ್ತ ನೋಡ್ರಿ, ಹುಬ್ಳಿ ಸಾವುಕಾರ ನೋಡ್ರಿ.
ಅಣ್ಣ, ನೀವು ಫಾಲೋ ಮಾಡಿ ನನ್ನ. ನೀವು ಫಾಲೋ ಮಾಡೇನ್ರಿ ಅಣ್ಣ.
ಲೈಕ್ ಮಾಡು,
ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ ಅಣ್ಣರಿಗೆ. ಚಲೋ ಕಮೆಂಟ್ ಹಾಕ್ರಿ.
thank you so much. ದೋಸ್ತ ನೋಡ್ರಿ, ಎಷ್ಟಲ್ಲ ತಮ್ಮದ?
ಎಂಟಲ್ರಿ.
ಎಂಟಲ್ಲ. ಏನ್ ಹೇಳ್ತೀರಿ ರೇಟ?
ರೇಟ 55,000 ರೂಪಾಯಿ ಹೇಳತ್ತೀರಿ.
ಮಾರಾಕ ತಂದ್ರಿನ ತೊಗೊಂಡ್ ಹೊಂಟ್ರಿ?
ಮರ ತಗೊಂಬಂದೀವ್ರಿ.
ಎಷ್ಟದ ಮರಿ ಅಂತಾವ ನಿಮ್ಮ ಹತ್ರ?
ನಮ್ಮ ಹತ್ರ 8 ಮಂದಿ ಮರಿ ಅದಾವ್ರಿ.
ಎಷ್ಟ?
ಎಂಟಲ್ಲ 8 ಮರಿ ಅದಾವ್ರಿ.
8 ಮರಿ ಅದಾವ.
ಹಾ ರೀ.
ಯಾವ ಗ್ರೂಪ್ ಅಪ್ಪಿ ನಿಮ್ದ?
ಹಾ ರೀ, ಹುಬ್ಳಿ ಸುಲ್ತಾನ್.
ಹುಬ್ಳಿ ಸುಲ್ತಾನ್.
ಹಾ ರೀ.
ದೋಸ್ತರು ನೋಡ್ರಿ, ಹುಬ್ಳಿ ಸುಲ್ತಾನ್ ಮಾಲಾಕ್ ನೋಡ್ರಿ ಇವ.
ಹಾಯ್ ದೋಸ್ತರ, ನಮಸ್ಕಾರ. ಎಲ್ಲರೂ ಹೆಂಗಿದಿರಪ್ಪ? ಎಲ್ಲರೂ ಆರಾಮದಿರಿ ಅಂತೇಳಿ ತಿಳ್ಕೊತೀನಿ. ದೋಸ್ತರ ನೋಡ್ರಿ, ನೀವೇನಾರ ಕುರಿ ಕೂದಲ ಕಟ್ ಮಾಡೋಕೆ ಮಷೀನನ್ನು ಹುಡುಕ್ತಾ ಇದ್ರೆ ನಮ್ಮಲ್ಲಿ ಸಿಗ್ತಾವ್ರಿ. ಬಾಗಲಕೋಟೆ ಡಿಸ್ಟಿಕ್, ಬದಾಮಿ ತಾಲೂಕು, ಯರಗೊಪ್ಪ SP ಗ್ರಾಮದೊಳಗೆ ಸಿಗ್ತಾವೆ. ಬೆಸ್ಟ್ ಕ್ವಾಲಿಟಿ ಒಳಗೆ ಮಷಿನ್ಗಳು ಅದಾವ್ರಿ. ಕಾಂಟ್ಯಾಕ್ಟ್ ನಂಬರ್ನ ನಾನು ನಿಮ್ಗೆ ಕೊಟ್ಟಿರ್ತೀನಿ, ಕಾಲ್ ಮಾಡಿ ಕ್ಯಾಶಿ ಮಾತಾಡ್ರಿ.
ಎಂಟಲ್ಲ ದೋಸ್ತರು ನೋಡ್ರಿ ಮರಿ, ಇದು ಲುಕ್ ಭಾಳ ಐತಿ. ಎಂಟಲ್ಲ ಮರಿ ಅಂತ. ಕೆರೂರ್ದಪ್ಪೆ? ಕಟ್ಗೇರಿದನ್ರಿ? ಓಕೆ ದೋಸ್ತರು ನೋಡ್ರಿ, ಗಡ್ಡೆ ಹೆಂಗೈತಿ ನೋಡ್ರಿ ಮರಿ, ಇದು ಎಲ್ಲ ಚಂದ ಐತಿ ಅಣ್ಣ. ಕನ್ನಡ ಆಗೈತೆ, ಹಾಲಾಗ್ಯದ ಆಗ್ಯಾವ. ದೋಸ್ತ ನೋಡ್ರಿ, ಅದ ಎಳಗ ಮರಿ. ಇಲ್ಲೊಂದ ದೊಡ್ಡ ಸೈಜ್ ಮರಿ ಐತ್ರಿ, ಸೈಜ್ ಚಲೋ ಐತಿ ನೋಡ್ರಿ ಅಣ್ಣ. ಎಷ್ಟಲ್ಲ ಇದೆ? ನಾಲ್ಕಲ್ಲ. ಯಾವ್ದಣ್ಣ? ಸುಳಿ ಬಾವಿದ. ಓಕೆ, ಅಂದ್ರ ಮನೆಯಿಂದ ನನ್ನದ ಇಲ್ಲೇ ತಗೊಂಡ್ರಿ. ಹಾಂ ಹಾಂ, ಆರಾಮ ಆರಾಮ. ದೋಸ್ತರು ನೋಡ್ರಿ, ಮರಿ ಮಾತ್ರ ಚಲೋ ಐತ್ರಿ. ನೋಡ್ರಿ, ಹಂಗೆ ಏನ್ರ ಇಂಟ್ರೆಸ್ಟ್ ಇತ್ತಂದ್ರ ಸುಳಿ ಬಾವಿ ರೀ. ನಿಮ್ಮ ಹೆಸ್ರಣ್ಣ? ಸದಾಮ್. ಓಕೆ ಓಕೆ ದೋಸ್ತ ನೋಡ್ರಿ, ಮರಿ ಚಲೋ ಐತಿ ನೋಡ್ರಿ. ಆಯ್ತಾಡ್ರಣ, ಬರ್ತೇನೆ. ನಮಸ್ಕಾರ ಸೌಕರ.
ನಮಸ್ಕಾರ ಅಣ್ಣ, ಬರ್ರಿ.
ಓಕೆ ದೋಸ್ತರು ನೋಡ್ರಿ, ಇಲ್ಲಿ ಒಂದು ಮರಿ ಐತಿ, ಭಾಳ ಚಲೋ ಐತಿ ಅಣ್ಣ. ಎಂಟಲ್ ಮರಿ ಏನ್ ಹೇಳತ್ರಿ ರೇಟ್?
ಎಂಟಲ್ ನೋಡ್ರಿ ಅಣ್ಣ, ರೇಟ್ 80 ಹೇಳಿವಣ್ಣ.
80,000. ದೋಸ್ತ್ ಚೊಕ್ಕ ಗ್ಯಾರಂಟಿ.
ಆಟಕ್ಕೆಲ್ಲ ಗ್ಯಾರಂಟಿ ಐತಣ್ಣ. ಹಾ, ಚೊಕ್ ಗ್ಯಾರಂಟಿ. ಬೇಕಾದ ಮರಿ ಹಚ್ಕೊಂಡು ಹೋಯ್ಲಿ.
ಯಾವ್ದನ ಮರಿ? ಯಾವ್ದ್ರಿ?
ಕಟಿಗೇರಿ ಇದಣ್ಣ, ಬಾದಾಮಿ ತಾಲೂಕು ಕಟಿಗೇರಿ.
ಕಟ್ಗೇರಿದ. ಕಟ್ಗೇರಿದ.
ಹಾ ಅಣ್ಣ.
ಓಕೆ ದೋಸ್ತರು ನೋಡ್ರಿ, ಮರಿ ಮಾತ್ರ ಚೊಕ್ಕ ಗ್ಯಾರಂಟಿ ಐತೆ ಅಂತ ನೋಡ್ರಿ. ಹಂಗೆ ಯಾರ ಇಂಟ್ರೆಸ್ಟ್ ಪರ್ಸನ್ ಇದ್ರ ಕಾಲ್ ಮಾಡ್ರಿ.
ಗಡ್ಡೆ ಗಿಡ್ಡೆ ಎಲ್ಲ ಚೆನ್ನಾಗೈತಿ ನೋಡ್ರಿ ಅಣ್ಣ.
ಗಡ್ಡ್ಯಾಗ ಅದು ಭಾಳ ಚಲೋ ಐತ್ರಿ, ನೀಟ್ ಮರಿ. ಅಣ್ಣ ಕಣ ಎಷ್ಟು ಮಾಡ್ಕೊಂಡ್ರೆ? ಕಣ ಮಾಡೈತಿ?
ಕಣ ಎಲ್ಲ ಅವ್ರ ಕಡೆಗೆ ಆಗಿತ್ತಣ್ಣ. ನಾವ ಈಗ ಆರಲ್ಲೇ ತೊಗೊಂಬಂದಿದ್ವಣ್ಣ ಎಂಟಿಗಿದ್ದಾಗ.
ಹಾ ಹಾ
ಈಗ ಎಂಟಲ್ಲೇ ಹೊಸಬಾಯಿ ಆಗೈತಣ್ಣ, ಒಂದ್ 5 ತಿಂಗಳಾತ.
ಹಾ ಹಾ
ನಾವು ಇನ್ನ ಎಲ್ಲೇ ಕಣಕ್ ಹಾಕಿಲ್ಲ, ಎಳಕೈತಿ, ಎಲ್ಲೇ ಹಾಕಿಲ್ಲ ಅಣ್ಣ.
ಎಲ್ಲಿ ಹಾಕಿಲ್ಲ, ಮತ್ತೆ ವಾಪಸ್ ಕೊಡಕ್ ಬಂದ್ರ.
ದೋಸ್ತ ನೋಡ್ರಿ ಕಟ್ಗೇರಿ ಮರಿ. ನಿಮ್ಮ ಹೆಸರು?
ನಮ್ಮ ಹೆಸರು ಎಲ್ಲಪ್ಪ ಅಣ್ಣ.
ಎಲ್ಲಪ್ಪ. ದೋಸ್ತ ನೋಡಿ ಕಟ್ಗೇರಿ ಮರಿ. ಹಂಗೇನಾರ ಬೇಕಿತ್ತಪ್ಪ ಅಂದ್ರ ಕಾಂಟ್ಯಾಕ್ಟ್ ಮಾಡ್ಬೋದು. ನಂಬರ್ ಹೇಳ್ಬಿಡಪ್ಪ ನಿಮ್ದು.
90 ಅಣ್ಣ, 35976453 ನೋಡ್ರಿ ಅಣ್ಣ.
ಹಾಂ ಹಾಂ ದೋಸ್ತ ನೋಡ್ರಿ ಕಾಂಟ್ಯಾಕ್ಟ್ ಮಾಡ್ರಿ. ಮರಿ ಮಾತ್ರ ಚಲೋ ಐತಿ ನೋಡ್ರಿ ಇದು, ಭಾಳ ಖುಷಿ ಆತ. ಹಂಗಾಗಿ ನೋಡ್ರಿ ಹಂಗೇನಾರ ನಿಮ್ಗೆ ಅವ್ರಿಗೆ ರೇಟ್ ಹೊಂದಾಣಿಕೆ ಆದ್ರ ಮತ್ತೆ ಆಟದ ವಿಡಿಯೋ ಎಲ್ಲ ಅದಾವಲ್ಲ
ಆಟದ ವಿಡಿಯೋ ಐತಣ್ಣ.
ಅದಾವ, ಹೊರಗೆ ಹಚ್ಚಿದ ಅದಾವಿಲ್ಲ? ಹಾಂ ಓಕೆ ದೋಸ್ತ ನೋಡ್ರಿ ಹಂಗೇನಾರ ಇಂಟ್ರೆಸ್ಟ್ ಇದ್ರೆ ಕಾಲ್ ಮಾಡಿ ಕ್ಯಾಶ್ ಮಾತಾಡ್ರಿ. ಚಲೋ ಐತ್ರಿ ಮರಿ ಮಾತ್ರ. ಎಷ್ಟಲ್ಲ ಇದು? ಹಾಲಲ್ಲ ಚಕ್ಲಿ ತಿನ್ಸಾತ ನೋಡ್ರಿ ಅಣ್ಣ. ದೋಸ್ತ ನೋಡ್ರಿ ಹಾಲಲ್ ಮರಿ ಎರಡು ಜೋಡ್ ಬೀಳತ್ತಲ್ಲ ಅಣ್ಣ. ಕೊಡಾಕ್ ತಂದ್ರಿ ಅಣ್ಣ, ತೊಗೊಂದಿರಿ? ಏನ್ ಹೇಳ್ತೀರಿ ನಾ ರೇಟ್? 55,000 ರೂಪಾಯಿ. ಕಣ್ಣದ ಆಗೈತ್ರಿ? ಎಲ್ಲಿ ಹಾಕಿಲ್ಲ. ಹೆಂಗ್ ಕೇಳತ್ತಾರಣ್ಣ? 40 ಮಟ ಕೇಳ್ಯಾರ. ನೀವು 50 ಮ್ಯಾಗ ಬಂದು ಕೊಡ್ಬೇಕಂತ ನಿಮ್ದೈತಿ. ಓಕೆ ದೋಸ್ತ ನೋಡ್ರಿ ಭಾಳ ಹೇಳಕೈತಲ್ರಿ. ಮರಿ ತೊಗೊಂಡ್ ಎಷ್ಟು ದಿನ ಆತ ನೀವು ಅದನ್ನ? ಒಂದ್ ತಿಂಗಳ ಆಯ್ತ್ರಿ. ಓಕೆ ದೋಸ್ತ ನೋಡ್ರಿ ತೊಗೊಂಡ್ ಒಂದ್ ತಿಂಗಳಾತ. ಮರಿ ಮಾತ್ರ ಭಾಳ ಚಲೋ, ಗಡ್ಡ್ಯಾಗ ಅದು ಭಾಳ ನೀಟ್ ಐತಿ ನೋಡ್ರಿ, ಗಡ್ಡ್ಯಾಗ ಭಾಳ ರೀ. ದೋಸ್ತರು ನೋಡ್ರಿ ಇಲ್ಲಿ ಮತ್ತೊಬ್ರು ನಮ್ಮ ಸ್ವಾಮಿಯಾರ ಒಂದ ಮರಿ ತಗೊಂಡಾರ್ರಿ, ಹಾಲಲ್ ಮರಿ. ಮರಿ ಮಾತ್ರ ಭಾಳ ನೀಟ್ ಐತಿ. ಸ್ವಾಮಿಯಾರ ನಮಸ್ಕಾರ ರೀ. ಹಾಂ ಸರ್ ನಾವು ಏ ತಗೊಂಡ್ರಿ? ಎಷ್ಟು ಕೊಟ್ರಿ ಸ್ವಾಮಿ ಅದಕ್ಕೆ? 25,000 ರೂಪಾಯಿ ಕೊಟ್ರಿ. ಓಕೆ ದೋಸ್ತ ನೋಡ್ರಿ ಇದು ಬನಶಂಕರಿ ಕಡೆಯಲ್ಲಿ ನೋಡಿ ಮರಿ ಇದೆ. ಎಲ್ಲಿ ಯಾವ್ದಪ್ಪ ಇದು? ನಾಗರಾಳ. ಬನಶಂಕರಿಯಿಂದ ಒಂದ್ 2-3 ಕಿಲೋಮೀಟರ್ ಆಗತ್ರಿ. ಮರಿ ಮಾತ್ರ ಚಲೋ ಐತಿ ನೋಡ್ರಿ ದೋಸ್ತರ. ಇದು ಎಷ್ಟಲ್ಲ ಐತಪ್ಪ? ಎಷ್ಟಲ್ಲ? ಆರಲ್ಲ. ದೋಸ್ತ ನೋಡ್ರಿ ಸೈಜ್ ಮಾತ್ರ ಭಾಳ ಚಲೋ ಐತ್ರಿ. ಆರಲ್ ಮರಿ ಮಕದಾಗ ಅದು ಭಾಳ ಚಲೋ ಐತಿ. ಇದು ರೇಟ್ ಏನ್ ಹೇಳತ್ರಿಪ್ಪ ಇದಕ್ಕೆ? 45,000 ರೂಪಾಯಿ. ದೋಸ್ತ ನೋಡ್ರಿ 45,000 ಹೇಳತ್ತಾರ. ಕಣಪೆ ಕಣ ಆಗ್ಯಾವ? ಎಷ್ಟಾಗ್ಯಾವ? 4 ಕಣ ಆಗ್ಯಾವ. ಆಡ್ತೈತಿ ಮರಿ. ದೋಸ್ತರು ನೋಡ್ರಿ ಇಲ್ಲೊಂದು ಮರಿ ಐತಿ, ಚಲೋ ಐತಿ ನೋಡ್ರಿ ಮರಿ. ಹೆಂಗ್ ಚಲೋ ಐತಪ್ಪ ಅಂತಂದ್ರ ಹಾಳ ಜಾತಿ ಒಳಗೆ ಸ್ವಲ್ಪ ಮಿಕ್ಸ್ ಬರ್ತೈತ್ರಿ, ಚಲೋ ಐತಿ. ನಾಲ್ಕಲ್ ಮರಿ. ಏನ್ ಹೇಳ್ತಾರ ಸ್ವಾಮಿ ರೇಟ? 55 ರೀ. 55,000 ರೂಪಾಯಿ ಹೇಳತ್ತಾರ ನೋಡ್ರಿ. ಇವ್ರು ಕೇಳತ್ತಾರ. ಹೆಂಗ್ ಕೇಳತ್ತೀರಿ ಅಣ್ಣ? 30,000 ನೀವು ಕೇಳಿರಿ. ಓಕೆ ಓಕೆ ದೋಸ್ತ ನೋಡ್ರಿ ಮರಿ ಇದ್ರೊಳಗೆ ಗಡ್ಡ್ಯಾಗ ಭಾಳ ಇನ್ನ ಚಂದ ಬರುತ್ತೆ ನೋಡ್ರಿ ಮರಿ, ಚಲೋ ಐತಿ ಜಾತಿ ಒಳಗೆ ಹಾಳ. ದೋಸ್ತ ನೋಡ್ರಿ ಮರಿ ಮಾತ್ರ ಇವತ್ತ ಭಾಳ ಚಲೋ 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 ಕುರಿಯವ. ಇಲ್ಲೊಂದ್ ಐತಿ. ಏನ್ ಹೇಳತ್ರಿ ಅನ್ನೋದಕ್ಕ? ಹಾ 60. ಎಷ್ಟಲ್ಲ ಐತ್ರಿ? ಆರಲ್ ಮರಿ. ಆರಲ್ ಮರಿ ಐತ್ರಿ. 30,000 ಹೇಳಿದ್ರೆ. ಕೆರ್ಸಿ ಗಡ್ಡಿ ನೋಡ್ರಿ ಗಡ್ಡ್ಯಾಗ ಭಾಳ ಚಲೋ ಐತಿ.
ದೋಸ್ತರು ನೋಡ್ರಿ, ಇವು ಮರಿ ಒಳಗ ಇವು ಭಾಳ ನೀಟ್ ಅದಾವ ನೋಡ್ರಿ ಮರಿ. ಇದು ನೋಡ್ರಿ ಮರಿ ಹೆಂಗ ನೀಟ್ ಐತೆ, ಚೆನ್ನಾಗೈತೆ ನೋಡ್ರಿ ಮರಿ. ಇದಾತು ಇವೆಲ್ಲ ಜಿನಕ್ ತುಪ್ಪಳ ಮರಿ ನೋಡ್ರಿ, ಭಾಳ ದೌಡ್ ಶೈನಿಂಗ್ ಬರ್ತಾವ್ರಿ ಮರಿ. ಸಾಕಾಗಿ ಒಂದು ತಗೋ ತಮ್ಮ. ಇದಕ್ಕೊಂದು ಏನ್ ಹೇಳಿ ಅದಕ್ಕ ಅಪ್ಪ? ಇದು ಒಂದ ಕಾರ್ ಏನ್ ಹೇಳಿಪ್ಪ? 15,500. ಹಂಗ ಕೊಡ್ದು ಹೇಳು.
ಏನ 12,000 ಬೇಡಕತ್ತಾರ ನೋಡಿ.
12,000 ಕೇಳತ್ತಾರ ದೋಸ್ತ ನೋಡ್ರಿ. ಸೈಜ್ ಮಾತ್ರ ಭಾಳ ಚಲೋ ಐತ್ರಿ. 12,000 ರೂಪಾಯಿ ಕೇಳಾಕತ್ತಾರಂತ್ರಿ ಮರಿ. ಚಲೋ ಐತ್ರಿ ಮರಿ ಭಾಳ. ಅಂತ ಮರಿ ತೊಗೋಬೇಕು ನೋಡ್ರಿ. ಅಂದ್ರೆ ಸೈಜ್ ಭಾಳ ನೈಸ್ ಬರ್ತದೆ, ಚಂದ ಬರ್ತೈತ್ರಿ. ಸಟ ಸಟ ಏನ್ ಹೇಳತ್ತಪ್ಪ?
ಇವು ಸಟ್ಟಕ್ ಸಟ್ಟ 10.5 ಹೆಂಗ್ ಹೇಳ್ತೀವಿ.
10,500. ಹೆಂಗ್ ಕೇಳತ್ತಾರ?
ಇವು 8.5 ಹೆಂಗ್ ಕೇಳ್ತಾರ ನೋಡಿ.
8,500. ದೋಸ್ತ ನೋಡ್ರಿ, ಒಂದು 8.5 ಹೆಂಗ್ ಕೇಳಾಕತ್ತಾರಂತ. 10,500 ರೂಪಾಯಿ ಅವ್ರು ಹೇಳ್ಯಾರ. ಆದ್ರೆ ಈ ಮರಿ ಮಾತ್ರ ಭಾಳ ಚಲೋ ಮಾಡ್ತದ ನೋಡ್ರಿ ದೋಸ್ತರ. ಅಕಸ್ಮಾತ್ ಇವ್ರು 8,500 ರೂಪಾಯಿಗೆ ಏನಾರು ಕೊಟ್ರಪ್ಪ ಅಂತಂದ್ರ ಭಾಳ ಅದ್ಭುತವಾದ ಒಂದು ತೂಕ ಬರ್ತಾವ ಮರಿ. ಹೆಂಗ್ ಹೇಳ್ತೀನಪ್ಪ ಅಂದ್ರ ನಾನು, ಇದು ನೋಡ್ರಿ ಮರಿ, ಇದು ಉಣ್ಣಿ ನೋಡ್ಬೋದು ನೀವು ಹೆಂಗ್ ಹೊಡೆದೈತಿ ಅದ. ಇದು ನೋಡ್ರಿ ಹೆಂಗ ಇದ್ರೊಳಗೊಂದು ಮರಿ ಭಾಳ ಚಂದ ಅದಾವ್ರಿ. ಬೇಕಾದ್ರೆ ಇದೊಂದು ಮರಿ ಬಿಟ್ಟು ಕಾಸು ಅಷ್ಟು ಅಂದ್ರ ಆರ್ಸ್ ತೊಗೊಂಡ್ರಪ್ಪ ಅಂದ್ರ ಮರಿ ಮಾತ್ರ ಭಾಳ ಚಲೋ ಅದಾವ್ರಿ. ಏನ ಇವಕ್ಕೇನ್ ಹೇಳತ್ರಿ ಅಣ್ಣ? ಇವಕ್ಕೇನ್ ಹೇಳತ್ರಿ? ಇವು ಏನ್ ಹೇಳತ್ರಿ? ರೇಟ್ ಏನ್ ಹೇಳ್ತೀರಿ ನೀವು? 10,500. ನೋಡ್ರಿ ಇಲ್ಲಿ ಒಂದಿಷ್ಟು ಮರಿಗಳದಾವ. ಇವು ಒಂದ್ ಏನಂದ್ರ ಸ್ವಲ್ಪ ಉಣ್ಣಿ ಹೊಡೆದ ಮರಿ ಇವು. ಏನ್ ಹೇಳತ್ರಿ ರೇಟ? ವ್ಯಾಪಾರ ಏನ್ ಹೇಳತ್ರಿ?
ವ್ಯಾಪಾರ ಇವನು 11 ಹೆಂಗ ಹೇಳಿ.
ಹಾ, 11,500 ರೂಪಾಯಿ ದೋಸ್ತ ನೋಡ್ರಿ. 11,500 ರೂಪಾಯಿ ಹೇಳಾಕತ್ತಾರ. ಫಾರ್ಮಿಗೆ ಬಿದ್ದ ಕಾಸಿ ಬಂದಂತ ಮರಿ ಇದು. ಈ ತರ ಮರಿನೂ ತಗೊಂಡ್ರೆ ಏನ್ ಪ್ರಾಬ್ಲಮ್ ಇಲ್ಲ, ರೇಟ್ ಹೆಚ್ಚು ಕಡಿಮೆ ಆಕತಿ. ಹೆಂಗ್ ಕೇಳತ್ತಾರ್ರಿ?
10 10.5 ಹೆಂಗ್ ಕೇಳ್ತಾರ.
10 10.5 ಹೆಂಗ್ ಕೇಳತ್ತಾರ ಹೆಚ್ಚು ಕಮ್ಮಿ. ನೋಡ್ರಿ ಇನ್ನೂ ಒಳಗ ಹಾಕೋರ್ ದೋಸ್ತರ, ಒಂದ್ 9ರ ಮ್ಯಾಗ ರೀ ಟಾರ್ಗೆಟ್ ಆಕತ್ ಮರಿ. ಇವು ನೋಡ್ರಿ ಮರಿ ಹೆಂಗದಾವ. ಪುಟ್ಟಣ ಏನ್ ಹೇಳಿದ್ರಿ ರೇಟ?
ಇವು 13,200 ಹಂಗ ಆಗ್ಯಾವ್ರಿ.
13,200 ಕೊಟ್ರಿ
38 ಮರಿ 10 ಮರಿ.
ದೋಸ್ತ ನೋಡ್ರಿ. 38 ಮರಿ 10 ಮರಿ ಕೊಟ್ರ ಅಂತ 13,200 ಹಂಗ ಕೊಟ್ರ ಅಂತ ನೋಡ್ರಿ.
ದೋಸ್ತರು ನೋಡ್ರಿ, ರೇಟ್ ಎಲ್ಲ ಸೇಮ್ ರೀ ಅಷ್ಟೇ. ಇದಕ್ಕೂ ಈ ಮರಿಗೆ ಆಲ್ಮೋಸ್ಟ್ ಒಂದು ನನ್ನ ಪ್ರಕಾರ ಒಂದು 12,000 ರೂಪಾಯಿ ಮ್ಯಾಗ ಐತಿ. ಅವ್ರಂತೂ 13-14 ಸಾವಿರ ರೂಪಾಯಿ ಎಲ್ಲಾರು ಕೊಡಂಗಿಲ್ಲ. ವ್ಯಾಪಾರ ಬಂದು ಅದ ಹೇಳ್ದಂಗೆ 11.5 12 ಹಿಂಗೆ ಹೇಳ್ತಾರೆ ರೀ. ನನ್ನ ಟಾರ್ಗೆಟ್ ಇದು. ನಾನಾ ಇವತ್ತು ತೊಗೊಂತೀನಪ್ಪ ಅಂತಂದ್ರೆ ನನಗೆ 9.5ಲಿಂದ ಹಿಡಿದು 10,500 ಮಟ್ಟ ಟಾರ್ಗೆಟ್ ಐತ್ರಿ ಮರಿ. ಚಲೋ ಐತಿ. ಇವೆಲ್ಲ ಚಲೋ ಅದ ನೋಡ್ರಿ ಮರಿ. ಇವ ಸದವ್ರಿ ಭಾಳ ಅಂದ್ರೆ ಒಂದು 8 8.5 ನನ್ನ ಟಾರ್ಗೆಟ್. ಅವರು ಭಾಳ ಹೇಳ್ತಾರೆ. ಏನು ಹೇಳ್ತೇವೆ ಅಲ್ಲಿ ರೇಟ್? ಏನು ಹೇಳ್ರಿ?
ಕೇಳ್ರಿ.
ಕೇಳೇನ ರೊಕ್ಕ ಹಂಗ್ಯಾಕೆ ಹೋಗಿದ್ದೀವ ಮರಿ? ದಡ್ಡಾಗ ಲಕ್ಷ್ಮಿ ಒಳಗೆ ಹೊಕ್ಕಳಂತ್ರಿ. ಏನ್ ಹೇಳತ್ತೆ ಅಜ್ಜ?
ಕೇಳ್ರಿ, 12.5 ಹಂಗ ಹೋಯ್ರಿ.
12.5. ದೋಸ್ತ ನೋಡ್ರಿ, 12.5 ಹಿಂಗೆ ಹೇಳಾಕತ್ತಾರ ರೇಟ್. ನನ್ನ ಪ್ರಕಾರ ಒಂದು 8.5 9 ಒಳಗಲ್ ಟಾರ್ಗೆಟ್ ರೀ.
ತೋಳಿನ ಮರಿನ
ಅವ್ರು ಏನು ಹೇಳ್ತಾರೆ ಕರೆಕ್ಟಾಗಿ ಕೇಳಂಬರ್ರಿ. ಶಂಕರಪ್ಪನ ಕರೆಕ್ಟಾಗಿ ಏನು ಹೇಳಿ, ಏನು ರೇಟ್ ಹೇಳತ್ತೀವಕ್ಕ? ಕರೆಕ್ಟ್ ಕೊಡುದು ಕೊಡುದು ಹೆಂಗೆ ಕೇಳತ್ತಾರೆ?
ಕೊಡುವ ಕೇಳ್ರಿ ನೀವು.
8,000.
8,000 ಬಂದ್ರೆ ಹೋದ್ ಬಿಡ್ರಿ.
ಹಾಂ, ಹೆಂಗೆ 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 ನಡ್ದತ್ತೆ ಹೇಳ, ಹೆಂಗೆ ಕೊಟ್ಟು ಹೆಂಗೆ ತಂದೆ ನೀನು?
ಅವು 9.5 ಆಗ್ಯಾವ್ರಿ.
9,500.
ಹ್ಞೂ.
ನೀ ಎಟ್ಟು ಬಂದ್ರೆ ಕೊಡ್ತಿ?
10,000 10,200 ಬಂದ್ರೆ ಕೊಡೋದು.
10,000.
ಹ್ಞೂ.
ಏ 9ರೊಳಗೆ ಬರಂಗಿಲ್ಲ ಅಂತ ಏನ? ಅಲ್ಲಿ ಈಗ ಎಷ್ಟು ಒಂದು 8 8.5 ಕೊಟ್ಟಿರ್ಬೇಕು ನೀನು ಅಷ್ಟೇ.
ಯಾವ ಬರ್ತಾವ ಹೋಗಲ್ಲ. ಅಯ್ಯೋ ಯಪ್ಪ, ಏನು ಹೇಳಿದ್ ನಾನು?
ಹಾಂ, ಹಾಗೆ 9,500 ಕೊಟ್ಟಿಯಾ?
ಮರಿ ಆಗತ್ತೆ.
ನೋಡ್ರಿ ದೋಸ್ತರು, ನೋಡ್ರಿ ನಿಮ್ಗೆ ಇನ್ನ ಮರಿ ಇದನ್ನ ತೊಳೆದಿಲ್ರಿ.
ಒಟ್ಟು ಕಮ್ಮಿನ ಮರಿ.
ತೊಳೆದ್ರಪ್ಪ ಅಂತಂದ್ರ ಮರಿ ಭಾಳ ಚಂದ ಕಾಣ್ತಾವ. 9,500 ಕೊಟ್ಟಿನಿ ಅಂತ ಹೇಳ್ತಾರೆ ನೋಡ್ರಿ ಅನ್ನೋರು. ಆಲ್ಮೋಸ್ಟ್ ನನ್ನ ಪ್ರಕಾರ 200 ಕಡಿಮೆ 9,000 ಹಿಂಗಾಗಿರ್ಬೋದು. 9ರೊಳಗೆ ಒಟ್ಟ ಅವ್ರು 100 200 ಮ್ಯಾಗ ಇಟ್ಕಾಶ್ ಮಾರೋದು. ಇಲ್ಲೊಂದು ಎರಡು ನೈಸ್ ಮರಿ ಅದಾವ್ರಿ. ಏನ್ ಹೇಳತ್ತ ನೋಡೋಣ. ಏನ್ ಹೇಳತ್ತೇನ ಅವಕ್ಕ?
8.5 ಹೇಳ್ತೀವಿ ನೋಡ್ರಿ ವ್ಯಾಪಾರ.
8,500 ರೂಪಾಯಿ ದೋಸ್ತರ, 8,500 ರೂಪಾಯಿ ಹೇಳತ್ತಾರಂತ. ಕೊಡುದನ
7,000 ಬಂದ್ರೆ ಕೊಟ್ಟು ಬಿಡ್ತೀವಿ.
7,000 ಬಂದ್ರೆ ಕೊಟ್ಟು ಬಿಡ್ತು. ಮರಿ ಹಾಕಿಲ್ಲ ನೀವತ್ತ?
ಮರಿ ಒಂದ್ 20 ಹಾಕಿವ್ರಿ ಅಲ್ಲಿ ಅದ.
ಅಲ್ಲಿ ಅದಾವನ?
ಒಯ್ರಿ ಒಂದ್ ಎರಡು ಮರಿ ಚಲೋ ಅದ ನೋಡ್ರಿ.
ಎಷ್ಟು ಕೊಟ್ರಿ ನಾ ಮರಿ? ಎಷ್ಟು ಕೊಟ್ರಿ?
ಒಂದ್ 20 ಕೊಟ್ಟಿವ್ರಿ.
20 ಕೊಟ್ರಿ.
ಒಂದ್ ಎರಡು ಮರಿ ಒಯ್ರಿ, ಒಂದ್ ಎರಡು ಮರಿ ಒಯ್ರಿ, ಚಲೋ ಅದ ನೋಡ್ರಿ ಮರಿ.
ನಮಸ್ಕಾರ ದೇವ್ರ. ಆಯಣ ಅಲ್ಲಿ ಮರಿ ಅದಾವ ಮರಿ ಅದಾವ. ಅವು ಮರಿ ಮಾರಿಂದಾಗ ಮನ್ಯಾಗ
ಒಯ್ರಿ ಒಯ್ರಿ, ಬ್ಯಾಳ ಪಾರಿವಾಳ ಇದ್ದಾಗ ನೋಡ್ರಿ ಮರಿ ಒಯ್ರಿ ಅವನ.
ಬ್ಯಾಡಪ್ಪ.
ಅವರು ತೆಲಿಗೆ ಕೆಂಪ ಟೆಪ್ಪಿಗೆ ಹಾಕ್ಯಾರ್ರಿ.
ನೋಡ್ರಿ ಥಂಡಿ ಭಾಳ ಐತ್ರಿ, ಅದಕ್ಕೆ ಟೊಪ್ಪಿಗೆ ಹಾಕೊಂಡ್ ಬಂದಿವ್ರಿ.
ಏನೋ ಒಂದು 6,000 ನಡೀತಾವ ನೀವು?
6,000 ಇಲ್ರಿ, 7,000 ಅದು ಕೊಡ್ತೀವಿ ನೋಡ್ರಿ.
7,000
ಭಾಳ ಅಂದ್ರ 100-200 ರೂಪಾಯಿ ಕಮ್ಮಿ ಅಲ್ಲಿ ಹಚ್ಚಲ್ಲಿ ಮಾಡ್ತೀವಿ.
100 ರೂಪಾಯಿ ಹೆಚ್ಚು ಕಮ್ಮಿ ಮಾರಿ.
ದೋಸ್ತರು ನೋಡ್ರಿ, ಇಲ್ಲೊಂದು ದೊಡ್ಡ ಸೈಜ್ ಎಳಗ ಮರಿ ಐತಿ ನೋಡ್ರಿ. ಏನ್ ಹೇಳತ್ತೀನಿ ಅದಕ್ಕ? ಏನ್ ಹೇಳತ್ತೀರಿ ರೇಟ್? ಏನ್ ಹೇಳತ್ತೀನಿ ಅದಕ್ಕ? 40,000. ಯಾವ್ರದನ? ಗಂಗನ ಬುದ ಹೇಳಿದ್ರಿ. ಓಕೆ ದೋಸ್ತರು ನೋಡ್ರಿ, ಮರಿ ದೊಡ್ಡ ಸೈಜ್ ಮರಿ ನೋಡ್ರಿ ಅದ. ಅಣ್ಣ ಕುರಿಯನ್ ಮರಿ ಮರಿ ಮನೆ ಅಂದ್ರಿ? ಕುರಿ ಅಂದ್ರಿ. ಇಲ್ಲೊಂದ ಮರಿ ಐತ್ರಿ ದೋಸ್ತರ, ದೊಡ್ಡ ಸೈಜ್ ಮರಿ ಹೇಳಿದ್ನಲ್ರಿ ಅವಾಗ. ಏ ನಡದನ ವ್ಯಾಪಾರನ? ವ್ಯಾಪಾರ ನಡ್ದತ್ರಿ? ಹೆಂಗ್ ಕೇಳತ್ತಾರನ? 40,000 ಮಟ ಕೇಳತ್ತಾರ. ಓಕೆ, ಅಲ್ಲಿ ಕಟ್ಟಿದ್ದಲ್ಲ ಅದ ಮರಿ ಅಲ್ಲ ದೋಸ್ತ ನೋಡ್ರಿ, ಮೌಳಿ ಮರಿ ಸೈಜ್ ಮತ್ತೆ ದೊಡ್ಡ ಸೈಜ್ ನೋಡ್ರಿ. ಇದು ನೋಡ್ರಿ ಸೈಜ್, ಗಡ್ಡಿ ಗಡ್ಡಿ ಭಾಳ ಹೆಂಗೈತಿ ನೋಡ್ರಿ ಅದ. ಅಪ್ಪ ಏನ್ ಹೇಳೋದಕ್ಕ?
40,000 ಹೇಳಿ ನೋಡ್ರಿ.
40,000. ಹಾಲಲ್ಲ ಎರಡಲ್ಲ ದೋಸ್ತ ನೋಡ್ರಿ, ಗಡ್ಡಿ ನೋಡ್ರಿ ಎಷ್ಟು ಅಗಲ ಐತೆ.
ಎರಡಲ್ರಿ ಸರ್.
ಯಾವ್ದಪ್ಪ?
ಗಜೇಂದ್ರ ಅಣ್ಣ
ಗಜೇಂದ್ರಗಡ. ಓಕೆ,
ಕೊಡೋದು ನೋಡ್ರಿ ಅಣ್ಣ.
ಮುಗಿತನಾ?
ಇಲ್ಲ ಅಣ್ಣ, ಕೊಡೋದು
ಕೊಡ್ದೈತನ? ಓಕೆ, ನಿಮ್ಮ ಹೆಸರು ಅಡ್ರೆಸ್ ಹೇಳ್ರಲ್ಲ.
ಕುಮಾರ್ ರಾಠೋಡ್, ಗಜೇಂದ್ರ ಅಣ್ಣ.
ತೋಡು ಗಜೇಂದ್ರಗಡ.
ಹಾಂ ರೀ.
ಏನ್ ಹೇಳ್ತೀರಪ್ಪರ?
ಇದು 40,000 ರೀ ಕೊಡೋದು.
40,000.
ಫೈನಲ್ 35,000 ಬಂದ್ರೆ ಕೊಡೋದ್ರಿ.
35,000 ಬಂದ್ರೆ ಕೊಡ್ತೀರಿ. ಕಣದಾಗೈತೆ,
ಕಣ ಎಲ್ಲೂ ಆಗಿಲ್ರಿ, ನಾವು ತರ್ಸಿವ್ರಿ.
ನೀವು ತರ್ಸಿರಿ.
ದಾವಣಿ ಅಂದ್ರೆ ತರಿಸಿ ಒಂದು ತಿಂಗಳ ಆತ್ರಿ. ಹಲ್ಲಲ್ಲಾಗ ತರಿಸಿದ್ರಿ, ಹಲ್ಲು ಹಾಕೈತಿ.
ಹಲ್ಲು ಹಾಕೈತಿ. ಹಲ್ಲು ಹಾಕಿದಕ್ಕೆ ನಿಮ್ಗೆ ಹಿಡ್ಕೊಳಕ್ ಆಗವಲ್ತ, ಸಾಕಕ್ ಆಗದೇ ಇರೋ ಕಾರಣ ಕೊಡತ್ತೀರಿ. ಕಾಂಟ್ಯಾಕ್ಟ್ ನಂಬರ್ ಹೇಳ್ರಿ ನಿಮ್ದು.
ನಮ್ಮ ನಂಬರ್ ರೀ 9108945127.
ಹಾಂ, ಯಾರ ಕೇಳಿದ್ರಂದ್ರ ಇದು ಮಾಡ್ರಿ.
Call ಮಾಡಿ, ಎನಿ ಟೈಮ್ ಕಾಲ್ ಮಾಡಿ.
ಓಕೆ.